ಎಲ್ಲರಿಗೂ ನಮಸ್ಕಾರ. ರೇಷ್ಮೆ ಹುಳಕ್ಕೆ ಸುಣ್ಣದ ಪುಡಿಯನ್ನು ಸಿಂಪಡಿಸುವುದಕ್ಕೆ ಪ್ರಮುಖ ಕಾರಣ ಅದರ ಆರೋಗ್ಯ ಮತ್ತು ಸುರಕ್ಷತೆಯನ್ನು ಕಾಪಾಡುವುದು. ಈ ಪ್ರಕ್ರಿಯೆಯನ್ನು ಸಾಮಾನ್ಯವಾಗಿ ರೇಷ್ಮೆ ಹುಳುಗಳನ್ನು ಸಾಕುವಾಗ ಬಳಸಲಾಗುತ್ತದೆ. ಯಾಕಂದರೆ ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾದಿಂದ ರೇಷ್ಮೆ ಹುಳುಗಳಿಗೆ ಹಲವು ರೋಗಗಳು ಬರುತ್ತವೆ. ಇದರಿಂದ ಸುಣ್ಣವು ಒಂದು ಕ್ಷಾರೀಯ ವಸ್ತುವಾಗಿರುವುದರಿಂದ ಅದು ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಆಗ ರೇಷ್ಮೆ ಹುಳುಗಳಿಗೆ ರೋಗ ಬರುವ ಸಾಧ್ಯತೆ ಕಡಿಮೆಯಾಗುತ್ತದೆ. ರೇಷ್ಮೆ ಹುಳುಗಳು ವಿಸರ್ಜಿಸುವ ತ್ಯಾಜ್ಯ ಮತ್ತು ಅವುಗಳ ಸುತ್ತಲಿನ ಪರಿಸರದಲ್ಲಿ ತೇವಾಂಶ ಹೆಚ್ಚಾದಾಗ ಸೂಕ್ಷ್ಮಾಣು ಜೀವಿಗಳು ಬೆಳೆಯುತ್ತವೆ. ಸುಣ್ಣದ ಪುಡಿ ತೇವಾಂಶವನ್ನು ಹೀರಿಕೊಳ್ಳುತ್ತದೆ ಮತ್ತು ಆ ಪ್ರದೇಶವನ್ನು ಒಣಗಿಸಿ ಸ್ವಚ್ಛವಾಗಿ ಇಡಲು ಸಹಾಯ ಮಾಡುತ್ತದೆ. ಕೆಲವು ಕೀಟಗಳು ಮತ್ತು ಇತರೆ ಜೀವಿಗಳು ರೇಷ್ಮೆ ಹುಳುಗಳ ಮೇಲೆ ದಾಳಿ ಮಾಡಬಹುದು. ಸುಣ್ಣದ ಪುಡಿಯನ್ನು ಸಿಂಪಡಿಸುವುದರಿಂದ ಇಂತಹ ಬಾಹ್ಯ ಕೀಟಗಳಿಂದ ರೇಷ್ಮೆ ಹುಳುಗಳಿಗೆ ರಕ್ಷಣೆ ಸಿಗುತ್ತದೆ ಹಾಗೂ ಅವುಗಳು ಉತ್ತಮ ಬೆಳವಣಿಗೆಗೆ ಮತ್ತು ಹೆಚ್ಚು ರೇಷ್ಮೆಯನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಈ ಕಾರಣಗಳಿಗಾಗಿ ರೇಷ್ಮೆ ಹುಳುಗಳಿಗೆ ಸುಣ್ಣದ ಪುಡಿಯನ್ನು ಸಿಂಪಡಿಸುವುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಶೇರ್ ಮಾಡುವುದರ ಮೂಲಕ ರೈತರಿಗೆ ಮಾಹಿತಿ ನೀಡಿ ಹಾಗೂ ಕೃಷಿಗೆ ಆದ್ಯತೆ ನೀಡಿ. ನಮ್ಮ Krishi Bandhu ಪೇಜ್ ಅನ್ನು ಫಾಲೋ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.